ನಿಮಗೆ ಈಗ ಹಿಂದಿ ಇಂಡಸ್ಟ್ರಿಲೂ ಇವಾಗ ಬಾಲಿವುಡ್ ಸಿನಿಮಾಗಳಿಗಿಂತ ಓ ಟಿ ಟಿ ಜಾಸ್ತಿ ಬಂದಿದೆ. ಅಂದರೆ ಈಗ ವೆಬ್ ಸೀರೀಸು ಆ ಥರದ್ದು. ಸೊ ಅದರಲ್ಲಿ ಎಲ್ಲರೂ ಬ್ಯುಸಿ ಇದ್ದಾರೆ. ನಿಮಗೆ ಯಾವ ಆ್ಯಕ್ಟ್ರು ನೀವೀಗ ಒಂದು ನೆಕ್ಸ್ಟ್ ಡೇ ಶೂಟ್ ಇದೆ ಸಡನ್ನಾಗಿ ಬರ್ತೀಯ ಅಂತ ಕೇಳಿದ್ರೆ ಯಾವ ಆ್ಯಕ್ಟ್ರು ಅಲ್ಲಿ ಫ್ರೀ ಆಗಿಲ್ಲ. ಸೊ ಅದೇ ಥರ ಟ್ರೆಂಡ್ಗಳು ಇಲ್ಲೂ ಬರುತ್ತೆ, ಏನೋ ವೆಬ್ ಸೀರೀಸ್ ಬರುತ್ತೆ, ಇನ್ನೇನೋ ಆಗುತ್ತೆ, ಆ ಥರದ್ದೆಲ್ಲ ಖಂಡಿತ ನಡೆಯುತ್ತೆ. ಸೊ ಹಾಗಾಗಿ ಹೆದರಬೇಕಾಗಿ ಏನಿಲ್ಲ.
ಹ್ಮ್. ಎಲ್ಲ ಸರಿ ಹೋಗುತ್ತೆ ಒಂದಿನ. ಹಾಂ ಸರ್, ಫಿಟ್ ಅಂದರೆ ನಿಮಗೆ ಒಂಥರ ಅಚ್ಚುಮೆಚ್ಚು, ಸದಾ ಫಿಟ್ ಆಗಿರಬೇಕು ಅಂತಲೇ ಅನ್ಕೋತಿರ್ತೀರ. ಈಗ ನಿಮ್ಗೆ ಗೊತ್ತೇ ಇದೆ, ಎಲ್ಲ ಜಿಮ್ಗೆ ಹೋಗ್ಬೇಕಪ್ಪ, ವರ್ಕೌಟ್ ಮಾಡಬೇಕಪ್ಪ, ಬಾಡಿ ಇರಬೇಕಪ್ಪ ಅಂತ ಎಲ್ಲ ಎಲ್ಲರೂ ಯೂತ್ಸ್ ಅಂತೂ ಫುಲ್ ಆ ಕಡೆನೇ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ನಿಮ್ಮ ಫಿಟ್ನೆಸ್ ಬಗ್ಗೆ ಹೇಳೋದಾದ್ರೆ ಸರ್?
ಇಲ್ಲ, ನನಗೇನು ನಾನು ಫಿಟ್ನೆಸ್ಸು ಈಗ ಈ ಜಿಮ್ಮಲ್ಲಿ ಎರಡು ಮೂರು ಗಂಟೆ ಇದ್ದು ಆ ಥರದ್ದೆಲ್ಲ ಏನಿಲ್ಲ.
ಹಾಂ.
ಸೊ ದಿನದಲ್ಲಿ ಏನಾದರೂ ಮಾಡಿ, ಒಂದು ಇಪ್ಪತ್ನಾಲ್ಕು ಗಂಟೆಲಿ ಇಪ್ಪತ್ತ್ಮೂರು ಗಂಟೆ ಏನಾದ್ರು ಮಾಡಿ, ಆದರೆ ಒಂದು ಗಂಟೆ ಏನಾದರೂ ಫಿಟ್ನೆಸ್ಸಿಗೆ, ಅಂದರೆ ನಿಮ್ಗೆ ಬೆವರು ಬರಬೇಕು.
ಹ್ಮ್. ಹ್ಮ್.
ಆ ಥರ ಒಂದು ಆ್ಯಕ್ಟಿವಿಟೀಸ್ ಏನಾದ್ರು ಮಾಡಿದ್ರೆ ಈ ಬೆವರು ಬೇಕು.
ಹ್ಮ್. ಹ್ಮ್.
ಆ ಥರದ್ದು ಏನಾದರೂ ಒಂದು ವರ್ಕೌಟು ಅಥವಾ ಸೈಕ್ಲಿಂಗು ಅಥವಾ ವಾಕಿಂಗು, ಬ್ರಿಸ್ಕ್ ವಾಕಿಂಗ್, ಈ ಥರದ್ದು ಏನಾದರೂ ಮಾಡಿದ್ರೆ ಸಾಕು.
ಹ್ಮ್.
ಬಟ್ ಆ ಒನ್ ಅವರು ನಿಮಗೆ ನಿಮ್ಮ ಒಂದು ಪರ್ಸ್ನಲ್ ಬಾಡಿ ಇದಕ್ಕೋಸ್ಕರ ನೀವು ಸ್ಪೆಂಡ್ ಮಾಡಲೇಬೇಕು.
ಹ್ಮ್. ಹ್ಮ್. ಓಕೆ.
ಅದು ನಂದು ಮಂತ್ರ ಅಷ್ಟೆ.
ಓಕೆ ಸರ್, ನೀವು ಇಬ್ಬರು ಕೂಡ ಸದಾ ಪ್ರಾಣಿ ಪ್ರಿಯರು, ಸ ಪ್ರಾಣಿಗೆ ಸಂಬಂಧಪಟ್ಟಂತೆ ಏನಾದ್ರು ಒಂದು ಸಂದೇಶಗಳನ್ನು ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಕೊಡ್ತಾನೆ ಇರ್ತೀರಾ.
ಹ್ಞೂ
ಸೊ ಈ ಒಂದು ಪ್ರಾಣಿ ಪ್ರಿಯ ಪ್ರಿಯತೆ ಬಗ್ಗೆ ಹೇಳೋದಾದ್ರೆ ಏನು ಹೇಳೋದು? ಈಗ ನೋಡಿ, ಈಗ ಬರಗಾಲ ಇತ್ತು, ಒಂಥರ ನೀರಿರಲಿಲ್ಲ, ಪಕ್ಷಿಗಳಿಗಿರಲಿಲ್ಲ, ಈ ನಾಯಿಗಳಿಗೆ ತೊಂದರೆ ಆದಾಗ ಮಾತ್ರ ಮೌನ ಮುರಿತೀರಾ.
ಹೌದು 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 ಹೌದು.
ಇವೆಲ್ಲವೂ ಹೇಗೆ ಬಂತು ಸರ್? ನಿಮ್ಮಿಬ್ಬರ ಈಗ ಜೀವನ ಹೇಗಿದೆ ಸರ್? ಏನಾದರೂ ಸ್ಪೆಷಲ್ ಸಿಹಿ ಸುದ್ದಿ ಏನಾದ್ರು ಕೊಡ್ತೀರಾ ಹೇಗೆ ಅಂತ ಹೇಳಿ?
<laughs> ಇಲ್ಲ, ನನ್ನೇನ ನಾನು ನಾನು ಹುಟ್ಟು ಬೆಳೆದಿದ್ದೆಲ್ಲ ತೀರ್ಥಹಳ್ಳಿಲಿ, ಮಲೆನಾಡಲ್ಲಿ. ಸೊ ಹಾಗಾಗಿ ನನಗೆ ಪರಿಸರ, ಪ್ರಾಣಿಗಳು ಈ ಥರದ್ದೆಲ್ಲ ಮುಂಚೆಯಿಂದನೂ ಇಷ್ಟ ಇತ್ತು.
ಹ್ಮ್. ಹ್ಮ್.
ಸೊ ಅದರದ್ದು ಸಂರಕ್ಷಣೆ ನಮ್ಮ ಕೈಲಿ ಎಷ್ಟಾಗತ್ತೋ ಅಷ್ಟು ಮಾಡೋಣ ಅಂತ.
ಹ್ಮ್.
ಯಾವುದು ಅದು ಐಂದ್ರಿತಾ ಕೂಡ ಅವರು ಅವ್ರ ತಾತ ಎಲ್ಲ ತುಂಬ ದೊಡ್ಡ ವೆಟರ್ನರಿ ಇದಾಗಿದ್ದರು, ಡಾಕ್ಟರ್ ಆಗಿದ್ದರು.
ಹ್ಮ್.
ಸೊ ಹಾಗಾಗಿ ಅವಳಿಗೂ ಆ ನೇಚರ್ ಬಂದಿದೆ. ಪ್ರಾಣಿಗಳನ್ನೆಲ್ಲ ಏನಾದ್ರು ಮೂಕ ಪ್ರಾಣಿಗಳು ಪಾಪ ಅದಕ್ಕೆ ಮಾತಾಡೋದಕ್ಕಾಗಲ್ಲ, ಅದಕ್ಕೆ ಏನಾದರೂ ಸಹಾಯ ಮಾಡೋಣ, ಹೆಲ್ಪ್ ಮಾಡೋಣ, ಅದಕ್ಕೇನೋ ದೌರ್ಜನ್ಯ ನಡೀತಾ ಇದ್ದರೆ ಸಹಾಯ ಮಾಡೋಣ, ಈ ಥರದ್ದೊಂದು ಎನ್ ಜಿ ಒ ಗಿನ್ ಜಿ ಒ ಸ್ಟಾರ್ಟ್ ಮಾಡಬೇಕು ಅಂತ ಇದೆ ಸದ್ಯದಲ್ಲೇ, ನೋಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಹ್ಮ್. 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 ಹ್ಮ್.
ಸೊ ಇನ್ನೊಂದು ಮೂರನೇ ಸಿಹಿ ಸುದ್ದಿ ಅದು ಬಂದಾಗ ನಿಮಗೆ ಫಸ್ಟ್ ಹೇಳ್ತೀನಿ ನೋಡಿ,
<laughs> ಸಿಹಿ ಸುದ್ದಿ ಆ ಲಾಸ್ಟ್ ಟೈಮು ಕೇಳಿದ್ದೆ. <laughs>
ಆಯಿತಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.